Audio Jungle.
TEJ PRABHU NEWSಗೆ ಸ್ವಾಗತ. ಪುರಸಭೆ ಸಂಕೇಶ್ವರದಲ್ಲಿ ನಡೆದ ವ್ಯಾಪಾರಸ್ಥರ ಸಭೆಯಲ್ಲಿ ಪರ ವಿರೋಧ ಅನಿಸಿಕೆಗಳು ಕೇಳಿಬಂದವು. ಈ ಸಭೆಯು ಪುರಸಭೆಯ ಸಭಾಭವನದಲ್ಲಿ ವ್ಯಾಪಾರಸ್ಥರಿಂದ ಕಚಾಕಚ್ಚವಾಗಿ ತುಂಬಿತ್ತು. ಎಪಿಎಂಸಿನಿಂದ ಮತ್ತು ಮಡ್ಡಿ ಓಣಿ ಪೋಸ್ಟ್ ರೋಡ್ ತರಕಾರಿ ಸಂತೆಯನ್ನು ಗಾಂಧಿ ಚೌಕ್, ಆಜಾದ್ ರೋಡ್, ಸುಭಾಷ್ ರೋಡಕ್ಕೆ ಮರಳಿ ಆ ಸ್ಥಳಗಳಿಗೆ ಸ್ಥಳಾಂತರ ಮಾಡಬೇಕು ಎಂದು ವ್ಯಾಪಾರಸ್ಥರ ಬೇಡಿಕೆ ಪಟ್ಟು ಹಿಡಿದಾಗ ಹಣ್ಣು ಹಂಪಲು ಮಾರಾಟಗಾರರು ಆಕ್ಷೇಪ ವ್ಯಕ್ತಪಡಿಸಿದರು. ಮುಖಂಡರು, ಕೌನ್ಸಿಲರರು ಸ್ಥಳಾಂತರ ಮಾಡುವ ಕುರಿತು ಸಭೆ ಮುಂದೆ ಹಾಕಿದರು. ತುಸು ಹೊತ್ತು ಸಭೆಯಲ್ಲಿ ಗದ್ದಲ ಉಂಟಾಯಿತು. ಅದು ಮುಖಂಡರ ಮಧ್ಯಸ್ಥಿಕೆಯಿಂದ ಶಮನವಾಯಿತು. ಚರ್ಚೆ ಮತ್ತು ಅನಿಸಿಕೆಗಳನ್ನು ಇಲ್ಲಿ ಆಲಿಸಲಾಯಿತು. ನ್ಯಾಯವಾದಿಗಳಾದ ನಾಮಿನೇಟೆಡ್ ಕೌನ್ಸಿಲರ್ ಆದ ಪ್ರವೀಣ್ ನೇಸ್ರಿ ಅವರು ಗಾಂಧಿ ಚೌಕಕ್ಕೆ ಸ್ಥಳಾಂತರಕ್ಕೆ ಸ್ಪಷ್ಟೀಕರಣ ನೀಡಿ ಸ್ಥಳಾಂತರಕ್ಕೆ ಸೂಕ್ತ ಎಂದು ಧೈರ್ಯವಾಗಿ ಸಭೆಯಲ್ಲಿ ಹೇಳಿದರು. ಮುಂದಿನ ಸಭೆಯಲ್ಲಿ ನಿರ್ಣಯವಾಗಲಿದೆ. ಅಲ್ಲಿವರೆಗೆ ಕಾದು ನೋಡೋಣ. TEJ PRABHU NEWS, Sankeshwar.
ನೀವೇನು ಅನ್ನ ಮತ್ತು ಆಗಲೇ ಹೇಳತ್ತಿಲ್ಲ. ನಿಮ್ಮ ಪರವಾಗಿ ನಮ್ ಕಾಳಜಿ ಐತಿ, ಇಲ್ಲ ಅಂದಿಲ್ಲ. ಬಟ್ ನಮ್ಮದು ಅಂಗಡಿ ಏನು ಹೊಸದಲ್ಲ. ಯಾಕಂದ್ರೆ ಮೂಲ ಮಾರ್ಕೆಟ್ ಇದ್ದದ ಗಾಂಧಿ ಚೌಕ್ನ್ಯಾಗ. ನಾವು ಹುಟ್ಟಿದಾಗಿಂದ ನೋಡ್ತೇವ್ರಿ. ಹೊಸದೇನು ಅಂಗಡಿ ಇಲ್ಲ ನಮಗೆ. ಮತ್ತೆ ಇವು ಅಮರನ ಬಂದು ಅನ್ನೋದು ಕೂಡಿ ಸಂಜು ಅನ್ನೋದು ನಾಲ್ಕುನೂರದಿಂದ ವ್ಯಾಪಾರಿಗರು ಬರ್ಲಿಲ್ಲ, ಬ್ರಿಡ್ಜ್ ಮಾಡಿಸ್ಕೊಟ್ರು. ಯಾಕಂದ್ರೆ ವ್ಯಾಪಾರ ಬರ್ಲಿಲ್ಲ.
ವಿಷಯ ಮುಗ್ದೈತಿ.
ವ್ಯಾಪಾರ ಆಗಲಿ ಅಂತ.
ಆಗಲಿಲ್ಲ ಅಂದ್ರೆ ನೀವು ಬಿಟ್ರೆ ಆಗೋದ್ ಜಾಗ ರೀ.
ವ್ಯಾಪಾರ APMC ಪರಿಸ್ಥಿತಿ ಎಲ್ಲರಿಗೂ ಲಾಭ ಆಗೈತಿ. APMC ಆಗಿದೆ, ಎಲ್ಲರಿಗೂ ಲಾಭ ಆಗೈತಿ. ಎಲ್ಲರಿಗೂ ತ್ರಾಸ ಅನುಭವಿಸಿದೇವಲ್ಲ. ಊಟ ತಿನಿಸ ಎಲ್ಲದಕ್ಕೂ ಕೂಡ ತ್ರಾಸ ಆಗೈತಿ ಇವಾಗ. ಪಾಪ ಬಡವರು ಅನುಭವಿಸಿದರು.
करा. हे लक्षात येते. कोणाची तक्रार असलं तर ह्या गोष्टीला.
सगळे.
तुमचा मुद्दा.